ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ ಹೋಗ್ತಿದ್ರಿ. ಇವತ್ತು ಏನು ವಿಚಾರವನ್ನ ನಿಮ್ಮದೇ ಮಾತಾಡೋದಕ್ಕೆ ಇಷ್ಟಪಡ್ತೀರಿ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರೋದು ಅಂತ ಹೇಳಿದ್ರೆ ನೋಡಿ, ಆ ಇಂದಿನ ಒಂದು ಕಾಲಕ್ಕೇನೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಗಂಡು ಹೆಣ್ಣು ಇಲ್ಲದೆ ಮಕ್ಕಳು ಜನಿಸುತ್ತಾರೆ. ಇವತ್ತು ಅದು ಆ ಪ್ರಶ್ನೆ ಕೇಳಿದ್ರೇನೆ ಒಂದು ಆತಂಕ ಆಗ್ತದೆ, ಆತಂಕ ಮೂಡುತ್ತೆ. ಯಾವ ರೀತಿ ಗುರುಗಳೇ ಅದು ಯಾಗ ಆಗ್ತದೆ? ಒಂದು ಗಂಡ ಹೆಂಡತಿ ಸೇರಿದಾಗ ಮಾತ್ರ ಮಕ್ಕಳಾಗ್ತಕ್ಕಂಥದ್ದು, ಅದು ಏನು ಅವಶ್ಯಕತೆನೇ ಇಲ್ಲಂತೆ. ಅದನ್ನ ಯಾಗೆ ಅಂತ ಕೇಳಿದ್ರೆ ವಿಜ್ಞಾನ ಮುಂದುವರೆದಿದೆ, ವಿಜ್ಞಾನ ಮುಂದುವರೆದಿದೆ ಅಂತ ಮನುಷ್ಯ ಹೇಳ್ತಾನಂತೆ. ಇವತ್ತು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಸತ್ಯ ಆಗಿದೆ ಈ ಮಾತು. ಈ ಮಾತು ನೂರಕ್ಕೆ ನೂರು ಸತ್ಯ ಆಗಿದೆ. ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇರ್ತೀರಿ. ಇವತ್ತು ನೋಡಿ, ಎಷ್ಟೋ ಒಬ್ಬ ವಿಜ್ಞಾನಿಗಳು ಅಂತಕ್ಕಂಥವ್ರು ಎಷ್ಟೋ ಒಂದು ಮಕ್ಕಳುಗಳನ್ನ ಗರ್ಭನೇ ಇಲ್ಲದೆ ಅಥವಾ ಒಂದು ಹೆಣ್ಣಿನ ಗರ್ಭ ಇಲ್ಲದೆ, ಒಂದು ಗಂಡಿಲ್ಲದೆ ಮಕ್ಕಳನ್ನ ಸೃಷ್ಟಿ ಮಾಡ್ತಕ್ಕಂಥ ಯಂತ್ರಗಳನ್ನ ಕಂಡುಹಿಡಿದಿದ್ದಾರಂತೆ. ಇವತ್ತು ನಡೀತಿದೆ ಅದು. ಇವತ್ತು ನಾವು ಒಂದು ಮಗು ಹುಟ್ಟಬೇಕಾದ್ರೆ ಒಂಬತ್ತು ತಿಂಗಳು ಕಾಯ್ಬೇಕು, ಒಂಬತ್ತು ತಿಂಗಳು ಅಥವಾ ಎಷ್ಟು ತಿಂಗಳು ಕಾಯ್ಬೇಕಾಗ್ತದೆ. ಒಂದು ಪಿಂಡವಾಗಿ ಎಲ್ಲಾ ತರದ್ದು ಒಂದು ಆಕಾರಗಳನ್ನ ಬೆಳೆಯೋದಕ್ಕೆ ಬೆಳ್ಕೊಂತ ಇವತ್ತು ಗರ್ಭದಲ್ಲಿ ಬೆಳೆಯೋದು ಬಿಟ್ಟು ಯಂತ್ರದಲ್ಲಿ ಬೆಳವಣಿಗೆ ಅದೇ ರೀತಿ ಬೆಳವಣಿಗೆ ಆಗುತ್ತಂತೆ. ಇವತ್ತು ನಾವು ಮಕ್ಕಳನ್ನ ಮಕ್ಕಳನ್ನ ಮಕ್ಕಳಗಳನ್ನ ನಾವು ತಯಾರನ್ನು ಮಾಡಿಸ್ಬೋದಂತೆ. ಅಷ್ಟು ಕೇಳಿದ್ರೆ ಅಷ್ಟು ವಿಜ್ಞಾನ ಅಂತಕ್ಕಂಥದ್ದು ಮುಂದುವರೆದು ಬಿಟ್ಟಿದೆ ಅಂತ ಹೇಳ್ತಾರಂತೆ. ಅದಕ್ಕೆ ಆಯುಷನ್ನು ಕೂಡ ವಿಜ್ಞಾನಿ, ಆಯುಷು ಅಂತಕ್ಕಂಥದ್ದು ಏನಿದೆ ಇವತ್ತು ನಾವು ಹೇಳ್ತೀರಿ, ನಮ್ಮ ಆಯುಷು ಅವೆಲ್ಲ ಭಗವಂತನ ಇಚ್ಛೆ, ನಾವ್ ಎಷ್ಟು ದಿವಸ ಬದುಕಿರ್ತೀರೋ, ಎಷ್ಟು ವರ್ಷ ಬದುಕಿರ್ತೀರೋ, ಎಷ್ಟು ಆರೋಗ್ಯ ಬದುಕಿರ್ತೀರೋ ಅಂತಕ್ಕಂಥದ್ದು ಭಗವಂತನ ಇಚ್ಛೆಯಪ್ಪ ಅಂತ ನಾವ್ ಹೇಳ್ತೀವಿ. ಭಗವಂತನ ಇಚ್ಛೆಯಪ್ಪ ಅಂತ ನಾವುಗಳು ನಾವುಗಳು ಹೇಳ್ತೀರಿ. ಕೆಲವರು ಈ ಪೂರ್ವಜರು ಕೂಡ ಹೇಳ್ತಾರೆ, ಕೆಲವರು ಹಿರಿಯರು ಕೂಡ ಹೇಳ್ತಾನೆ ಇರ್ತಾರೆ, ಎಲ್ಲರೂ ಹೇಳ್ತಾ ಇರ್ತಾರೆ ಈ ಮಾತುಗಳನ್ನ. ಈ ತಯಾರು ಮಾಡ್ತಕ್ಕಂಥ ಮಕ್ಕಳು ಯಾರಿದ್ದಾರೋ ಅವ್ರಿಗೆ ಆಯುಷು ಅಂತಕ್ಕಂಥದ್ದು ನಿರ್ಣಯ ಮಾಡ್ತಕ್ಕಂಥವ್ನು ಯಾರಪ್ಪ ಅಂತ ಹೇಳಿದ್ರೆ ವಿಜ್ಞಾನಿ ಆಗಿರ್ತಾನಂತೆ.
ಅವ್ರಿಗೆ ಏನೇನೋ ರಾಸಾಯನಿಕ ವಸ್ತುಗಳು ಅಥವಾ ಬೇಡದೇ ಇರೋಂಥ ಈ ಪಾಷಾಣಗಳನ್ನ ಹಾಕಿ ಏನೇನು ಹಾಕ್ತಾರೋ ಅದು ಅವ್ರಿಗೆ ಗೊತ್ತಿರುತ್ತೆ. ಸೃಷ್ಟಿಯನ್ನ ಮಾಡ್ತಾರಂತೆ. ನನಗೆ ಮಗು ಈ ತರ ಇರ್ಬೇಕಂದ್ರೆ ಅದೇ ರೀತಿ ಸೃಷ್ಟಿ ಮಾಡ್ಕೊಡ್ತಾರಂತೆ ಮಗುನ. ತಾಯಿ ಬೇಡ, ಯಾರೂ ಬೇಕಾಗಿಲ್ಲ, ಸೃಷ್ಟಿ ಆಗ್ತದಂತೆ ಮಗು, ಆಗ್ತಿದೆಯಂತೆ. ಅವನಿಗೆ ಆಯುಷ್ ಎಷ್ಟು ಬೇಕೋ ಇವತ್ತು ನಾವು ಒಂದು ಅಂಗಡಿಗಳಲ್ಲಿ ಕೊಂಡ್ಕೊಳೋ ರೀತಿ ಆಗ್ಬಿಡುತ್ತಂತೆ ಮಕ್ಕಳುಗಳನ್ನ. ಇವತ್ತು ನಾವು ನನ್ನ ಮಗ ಒಂದು ಎಂಬತ್ತು ವರ್ಷ ಬದುಕಿರ್ಬೇಕಪ್ಪ, ಒಂದು ನೂರು ವರ್ಷ ಬದುಕಿರ್ಬೇಕಪ್ಪ ಅಂತ ಹೇಳಿದ್ರೆ ಆಯ್ತು, ನೀನು ಇಷ್ಟು ದುಡ್ಡು ಕಟ್ಟೋಗೋ ಅಥವಾ ಏನೋ ಒಂದು ಫೀಸ್ ಏನಿರುತ್ತೋ ಅದನ್ನ ಕಟ್ಸ್ಕೊಂಡು ಅದನ್ನ ಇಂಜೆಕ್ಟ್ ಮಾಡಿ ಕಳಿಸ್ತಾನಂತೆ. ಮತ್ತೆ ನನ್ನ ಮಗು ನನಗೆ ಈ ಆಕಾರ ಇರಬೇಕು, ದೇಹದ ಸ್ಟ್ರಕ್ಚರ್ ಯಾವ ರೀತಿ ಇರಬೇಕು. ನಾವು ಇವತ್ತೊಂದು ಏನಾದ್ರೂ ಒಂದು ಶಿಲ್ಪಿ ಅಥವಾ ಒಂದು ಶಿಲ್ಪಿಗಳ ಹತ್ರ ಹೋಗಿ ಒಂದು ಬೊಂಬೆಗಳನ್ನ ಮಾಡಿಸ್ಬೇಕಿದ್ರೆ ನನ್ಗೆ ಹೀಗಿರ್ಬೇಕಪ್ಪ, ಈ ರೀತಿ ಇರ್ಬೇಕು, ಕೈ ಹೀಗಿರ್ಬೇಕು, ಮೂತಿ ಇರ್ಬೇಕು, ಆ ತಲೆ ಇರ್ಬೇಕು ಅಂತ ಏನ್ ಹೇಳ್ತೀರೋ ಮಕ್ಕಳನ್ನ ನಾವು ಆರ್ಡರ್ ಕೊಟ್ಟು ಅದೇ ರೀತಿ ಮಾಡಿಸ್ಕೊಂಬೋದಂತೆ. ಅಂತ ಕಾಲ ಬರ್ತದೆ ಅಂತ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನದಲ್ಲಿ ನಾನೂರು ವರ್ಷದ ಹಿಂದೆನೆ ಉಲ್ಲೇಖ ಮಾಡ್ಬಿಟ್ಟಿದ್ದಾರೆ. ನೋಡಿ, ಇವತ್ತು ಅದು ಸತ್ಯ ಆಗ್ತಿದೆ, ನಡೀತಿದೆ ಅದು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇನ್ನು ಏನೆಲ್ಲ ಮನುಷ್ಯ ಮಾಡ್ತಕ್ಕಂಥ ತಪ್ಪುಗಳು, ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಇನ್ನು ಕಲಿಯುಗದಲ್ಲಿ ಏನೇನು ಘಟನೆಗಳು ನಡೆಯುತ್ತೆ ಅಂತಕ್ಕಂಥದ್ದು ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ತಮ್ಮ ಎಲ್ಲ ಪ್ರೀತಿ ವಿಶ್ವಾಸ ಇದೇ ರೀತಿ ಇರ್ಲಿ ಅಂತ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.